ಬರಲ್ಲ ಬಿಡು. ಟಿವಿಗೆ ಕರೆನ್ಸಿ ಹಾಕಿಸ್ತೇನೆ, ಒಂದು ವರ್ಷ ಆತ.
ಬಂತು ಅಂದೆಲ್ಲ ನೀನು ಅವಾಗಲೇ ಟಿವಿ.
ಕರೆಕ್ಟಾಗಿ ಒಂದು ವರ್ಷ ಆತು ನನ್ನ ಪ್ರಕಾರ ಅದಕ್ಕೆ ಕರೆನ್ಸಿ ಹಾಕಿಸ್ದೆ.
ಮೊಬೈಲ್ ನೋಡ್ಕೊಂತ ಇಬ್ರು ಒಂದೊಂದು ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ರೆ.
ಇಬ್ಬರು ಒಂದೊಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡು ಕರೆನ್ಸಿ ಹಾಕಿಸ್ದೆ. ಅದೀಗ ಅವನ ಪಕ್ಷ ಆನ್ ಮಾಡಿ ಮಾಡಿ ಆದರೂ ಬಿಡಬೇಕಾಗಿತ್ತು ನಾವು, ಅದನ್ನು ಮಾಡಲಿಲ್ಲ. ಆವಾಗಲೇ ಆನ್ ಆಗಿತ್ತು, ಈಗ ಆನ್ ಆಗ್ತಾಯಿಲ್ಲ. ಎಲ್ಲದು ಹಾಳಾಗೈತೋ ಗೊತ್ತಿಲ್ಲ.
ಎತ್ತಿ ಹಂಗೆ ಹಂಗೆ ಒಸಿತೇನೆ ನಾನು.
ಹ್ಞೂ, ಹೊಸಿತಿ ಬಿಡಪ್ಪ. ಏನಾಗೈತಿ ಅಂತ ಆದರೆ ಆನ್ ಆಗ್ತೈತಲ್ಲ, ಕರೆನ್ಸಿ ಹಾಕ್ಸಿಲ್ಲಲ್ಲ ನಾವು ಇಷ್ಟು ದಿನ, ಅದಕ್ಕೇನಾರ.
ಈಗ ಹಾಕ್ಸೋದನ್ನಾಗ ಬರ್ಲಿಲ್ಲ ಅದು.
ಬಂದಿತ್ತು ಉದಯ.
ಮತ್ತೆ?
ಅಲ್ಲಿ ಇದು ಇದು ಇರ್ತೈತಲ್ಲ, ಇದು ಸೆಟ್ ಟಾಪ್ ಬಾಕ್ಸ್, ಇದೇನಾರ ಆಗಿರ್ಬೇಕು ಅಂತ. ಆ ಮನೆಗೆ ಧೂಳು ಧೂಳು ಇತ್ತಲ್ಲ, ಧೂಳೆಲ್ಲ ಹೋಗಿ ಏನಾದರೂ ಆಗಿರಬಹುದಾ ಅಂತ.
ಇದು ಬಟನ್ ಕಿತ್ಕೊಂಡಿರ್ತೀನಿ.
ಹ್ಞೂ.
ಬಟನ್ ಕಿತ್ಕೊಂಡಿರ್ತೀನಿ ಮ್ಯಾಲಿಂದು.
ಬಟನ್ ಕಿತ್ಕೊಂಡೈತಿ.
ಹ್ಞೂ.
ಟಿವಿದಾ?
ಮೇಲ್ಗಡೆಯಲ್ಲಿ ಇತ್ತು ನೋಡು. ಎಲ್ಲಿ ಅದ ಇಟ್ಟು ಕರೆಂಟ್ ವರ್ಕ್.
ಅದಿರಲಿ ಬಿಡು, ನಮಗೆ ಗೊತ್ತಾಗ್ಲಿಲ್ಲ ಅಲ್ಲಿ ಟಿವಿ.
ಇಲ್ಲೇ ಇಲ್ಲೇ ಇತ್ತು ನೋಡಿ.
ಹ್ಞೂ, ಬಿದ್ದತಾ?
ಹ್ಞೂ.
ನೀನು ಓದನ ಓದನ ಆ ಕಡೆ ಹೋಗಿ ಇಷ್ಟೊತ್ತು ತನಕ.
ಅಯ್ಯಪ್ಪ, ಮೊನ್ನೆ ಅಕ್ಕ ನೋಡ್ದೆಲ್ಲ, ಬರೇ 350 ರೂಪಾಯಿ ಕರೆನ್ಸಿಗೆ.
350 ರೂಪಾಯಿ ಕರೆನ್ಸಿ. ಮುಖ ತೋರಿಸು.
ಮಾತಾಡಕತ್ತೈತಿ.
ಏನೇನು ತಗೊಂಬಂದು? ಹ್ಞೂ. ಏನೇನು ತಂದಿ, ಏನೇನು ತಂದಿ ಅಂತ ನೋಡ್ತೀನಿ.
ನೋಡು.
ಹ್ಞೂ.
ಚಾನಲ್ ಬರಕತ್ತೈತಿ ಅಂದೆಲ್ಲ ನೀನು, ಸುಮ್ಮನೆ ಅದನ್ನ ನೋಡ್ಬೇಕ ಕುತ್ಕೊಂಡಿದ್ದೆ.
ಉದಯ ಬರ್ತಾ ಇತ್ತಾ?
ಹ್ಞೂ.
ನಾನು ನೋಡಿದೆ, ಅದು ಆಮೇಲೆ ಸ್ಟ್ರಕ್ ಸ್ಟ್ರಕ್ ಆಗ್ತಿತ್ತಾ, ಅದಕ್ಕೆ ಬಿಟ್ಟೆ. ಏನು ತಡಿ. ಒಂದು.
ರಾಗಿ ಹಿಟ್ಟು. ರಾಗಿ ಹಿಟ್ಟು ಯಾಕೋ ಪ್ಯಾಕೆಟ್ ಚೇಂಜ್ ಐತಲ್ಲ? ಹ್ಞೂ.
ಕಂಪ್ನಿಗೆ ಹೋಗಿ ಕೇಳ್ಬೇಕು ನಾನು.
ಕಂಪ್ನಿಗೆ ಹೋಗಿ ಕೇಳ್ತೀಯ? ಕೇಳ್ಕೊಂಬ.
ಹೌದಾ?
ಹ್ಞೂ, ಕೇಳ್ಕೊಂಬಂದು ನನಗೆ ಹೇಳ್ಬೇಕೀಗ.
ಅವ್ನು ಇಲ್ಲಿ ಅಂತ ನಾನು.
ಗೋಧಿ ಹಿಟ್ಟು. ಈ ಬಿಸಿಲಿಗೆ ಹೀಟು ತಿನ್ನೋಕ್ಕಾಗಲ್ಲ, ಆದರೂ ಬೇಕು. ಹೌದಾ? ಇದ್ರಾಗೇನು? ಕ್ಯಾರೆಟು, ಬೀನ್ಸು, ಟೊಮೊಟೊ.
ಟೊಮಟ ಸಾಂಬಾರಿಗೆಲ್ಲ ಅಂದಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ನಾಳೆಯಿಂದ ಕೆಲ್ಸಕ್ಕೆ ಹೋದ್ರೆ.
ಹ್ಞೂ. ಕೇಕು, ಖಾರ, ಚಾಕ್ಲೇಟ್. ಇದು ಭಾಳ ಇಷ್ಟ ನನಗೆ, ಫೇವ್ರೇಟ್. ಬರಲಿಲ್ಲ ಅಂದರೆ ಬಿಡಪ್ಪಿ.
ದುಡ್ಡು.
ಆ.
ದುಡ್ಡು.
ಅಲ್ಲ, TV currency ಬಂದಿತ್ತು ಅದಕ್ಕೆ. TV on ಆಗ್ತಿಲ್ಲ ಅಷ್ಟೇ. ಹ್ಞೂ. ಕೆನ್ನೆ ಹಾಲ ಹೊಮ್ಮಿ ತಾಂಬೂಲ ಹೊಮ್ಮಿ. ಇಲ್ಲಿ ಅಡುಗೆ ಮಾಡೋಕ್ಕೆ ಅನ್ನ, ನುಗ್ಗೆಕಾಯಿ ಬೇಯಿಸೋಕೆ ಇಟ್ಟಿದ್ದೀನಿ. ಇವಾಗ ಚಿಕನ್ ತಿನ್ನಂಗಿಲ್ಲಲ್ಲ, ಊಟ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ. ಸಾಂಬಾರು ಮಾಡ್ಬೋದು, ನೆಂಚ್ಕೊಳಕ್ಕೆ ಮಾಡೋಕ್ಕಾಗಲ್ಲ.
ಮೊಟ್ಟೆ ತಗೊಂಬಂದಿದ್ರೆ ತಿನ್ಬೋದಿತ್ತು ಇವತ್ತು.
ಹ್ಞೂ.
ಮೊಟ್ಟೆ.
ಏನು ತಿನ್ಬೋದಿತ್ತು?
ಮೊಟ್ಟೆ.
ಇಲ್ಲಿ ನೋಡ್ಕೊಂಡು ಹೇಳು. ಹ್ಞೂ, ತಿಂತೀನಿ.
ನಾಳೆಯಿಂದ ನಾ ತಿನ್ನೋದು ಬಿಡಲ್ಲವ.
ಹ್ಞೂ, ತಿನ್ನಂಗಿಲ್ಲ 48 ದಿವಸ ಬಂತು.
ಹಲೋ, ಸಿಟ್ಟು ಬಂದತ್ತಿ ನಮ್ಮ ಮನೆಗೆ ನನ್ನ ಮೇಲೆ. ಯಾಕಂತ ಹೇಳ್ರಿ. ಅಡುಗೆಗೆ ಹೆಲ್ಪ್ ಮಾಡ್ತೇವೆ ಅಂದಿದ್ವಿ, ಮಾಡಿಲ್ಲ ಅದಕ್ಕೆ. ಇತ್ಲ ನೋಡಿ ಒಂಚೂರು.
ಲೇಟಾಗಿ ಬರ್ತೀನಿ ಅಂದು, ಬೇಗ ಬಾ ಅಂದಿದ್ದಕ್ಕೆ ಏನಂದು, ನಾನೇ ಹೆಲ್ಪ್ ಮಾಡ್ತೀನಿ ತಗೋ ಅಡುಗೆ ಮಾಡೋಕ್ಕೆ.
ಹ್ಞೂ ಹ್ಞೂ ಮಾಡ್ತೇನೆ ಅಂದೆ. ಅಷ್ಟರೊಳಗೆ ಎಲ್ಲನೂ ಈ ಟಮಾಟ ಗಿಮಾಟ ಹೆಚ್ಚಕತ್ತಿಯಲ್ಲ ನೀನು.
ಮತ್ತು ನಿನ್ನ ನೋಡ್ಕೊಂತಿದ್ರೆ ಟೈಮ್ ಆಗಲ್ಲ.
ಹೌದಾ? ಹ್ಞೂ, ಇವತ್ತೊಂದಿನ ಮಿಸ್ ಆಗೈತಗ ಮಾತು.
ಭಾಳ ಮಿಸ್ ಆಗತ್ತೀನಿ ನಿನಗೆ.
ಏನು ಮಾಡ್ತಾಯಿದ್ದೀ?
ಕಾಣಿಸ್ತಾ ಇಲ್ವಾ?
ಟಮಾಟ ಹೆಚ್ಚಾಕತ್ತಿದ್ದಿ, ಅದೇ ಎದಕ್ಕೆ ಅಂತ ಹೇಳು.
ಎದಕ್ಕೆ ಅಂದರೆ ಟೊಮೊಟೊ ಸಾರಿಗೆ.
ಟೊಮೊಟೊ ಸಾಂಬಾರು ನೆಂಚ್ಕೊಳಕ್ಕೆ ಸೈಡ್ಸ್.
ನುಗ್ಗೆಕಾಯಿ ಫ್ರೈ.
ನುಗ್ಗೆಕಾಯಿ ಫ್ರೈ.
ನುಗ್ಗೆಕಾಯಿ ಫ್ರೀಯಾಗಿ ಕೊಡ್ತೇನೆ,
ಹ್ಞೂ
ಅದಕ್ಕೆ.
ಹೇಳ, ನಮ್ಮ ಮನೆ ಹತ್ರ ಮರಗಳು ಅದಾವು, ಎಲ್ಲರೂ ಫ್ರೀಯಾಗಿ ಕೊಡ್ತಾ ಇದ್ದಾರೋ.
ಹ್ಞೂ ಹ್ಞೂ
ನುಗ್ಗೆಕಾಯಿ ಒಂದು ನಾವು ದುಡ್ಡು ಕೊಟ್ಟು ತಗೊಬಂದಿಲ್ಲ. ಕ್ಲೀನಾಗಿ ತೊಳೆಯೋದು, ಏನು ತೊಳೆಯಕತ್ತೀಯ?
ತೊಳೆಯೋದಲ್ಲ, ಬೇಯಕ್ಕೆ ಇಡ್ತೀನಿ.
ಹ್ಞೂ ಹೌದಾ?
ತೊಳೆದು ಹೆಚ್ಚಿದ್ದು.
ಹ್ಞೂ ಅನ್ನ ಆಗೈತಿರ್ಬೇಕು.
ಅನ್ನ ಆಗೈತಿ,
ಹ್ಞೂ
ನುಗ್ಗೆಕಾಯಿನೂ ಬೆಂತು.
ಹ್ಞೂ
ಈಗ ಟೊಮೊಟೊ ಬೇಯ್ಸಕ್ಕಿಡ್ತೀನಿ.
ಹೌದಾ?
ಹ್ಞೂ
ಸಾಂಬಾರು ಏನು ಮಾಡಿಯಪ್ಪಿ?
ಹ್ಞೂ
ಸಾಂಬಾರು
ಸಾಂಬಾರು ಮಾಡೋಕ್ಕೆ ಇಡ್ತಿರೋದು.
ಎದ್ರದ್ದು? ನುಗ್ಗೆಕಾಯ್ದ?
ಟೊಮೊಟೊ ಹಣ್ಣಿಂದು.
ಹ್ಞೂ.
ಅದಕ್ಕಂದ್ರೆ ಮಸಾಲೆ ಹಾಕ್ಬೇಕು.
ಹೌದಾ?
ಹ್ಞೂ ಅದಕ್ಕೆ.
ಹ್ಞೂ ಇದು ಮಸಾಲೆ ಲೆಸ್ಸು.
ಡ್ರೆಸ್ಸು ಲೂಸ್ ಲೂಸ್ ಆಗೈತಿ.
ಹೌದಾ?
ಇದು ಕಿತ್ಕೊಂತು.
ಸಾಲ ಮಾಡಿವಲ್ಲ ಅದಕ್ಕೆ. ಊಟ ಮಾಡಿ ಹೊಟ್ಟೆ ತುಂಬ, ಸಾಲ ಆಮೇಲೆ ತೀರ್ಸೋಣಂತೆ.
ಇದು ಕಿತ್ಕೊಂತು.
ಹೌದಾ? ಕೊಡ್ಸೋಣಂತಾಳಮ್ಮ.
ಈಗ ಅನ್ನ ಆತ.
ಹ್ಞೂ
ಅದು ಒಗ್ಗರಣೆ ಹಾಕ್ಬೇಕು ಫ್ರೈಗೆ.
ಹ್ಞೂ
ಇದು
ಎಲ್ಲ ಹೈಟ್ ಆಗ್ಬಿಟ್ಟವಲ್ಲ shelf.
Height ಅದು ಭಾಳ.
ಹ್ಞೂ
ಚೇರ್ ಹಾಕೋಬೇಕು.
ತೋರ್ಸು ಅದು ಚೇರ್, ಅದನ್ನ ಹಿಡ್ಕೊಂತೇನೆ ಅಂತ ಹೇಳಿ. ಅದು ಅದೇ ಸ್ಟೂಲು ಇಟ್ಕಂಡು. ಏನು ಹೈಟ್ ಏನಾಗಿಲ್ಲ, ಮಾಮೂಲಿ ಒಂದು 7 ಅಡಿಯಿಂದ ಕೆಳಗೆ ಇರೋದು.
ಏನಾರ ಬೇರೆಯವ್ರು ಬೇಕು ಅಂದರೆ ಹಿಂಗ.
ನೀನು ಹೈಟ್ ಕಮ್ಮಿ ಇರೋದ್ರಿಂದ ಹತ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಹಿಂಗೆ ಹತ್ಕೊಂಡಾಳು, ಹಿಂಗೆ ತಕ್ಕಂತಾಳು ಬಾಕ್ಸ್.
ಎಣ್ಣೆ
ಹ್ಞೂ
ಮತ್ತು ಖಾರ ಪುಡಿ,
ಖಾರ ಪುಡಿ ಕಡಿಮೆ ಹಾಕವ್ವ, ಬಿಸಿಲು ಬೇರೆ.
ಉಪ್ಪು.
ಉಪ್ಪು ಸ್ವಲ್ಪ ಜಾಸ್ತಿ ಇದ್ರೂ ನಡೀತತಿ.
ಹಿಂಗಷ್ಟು ತೆಗ್ದಿಟ್ಕೊಂತೀನ, ಅಡುಗೆ ಮಾಡ್ತೀನ, ಮತ್ತೆ ಹಿಂಗೆ ಹತ್ತಿ ಇಡ್ತೀನಿ.
ಹ್ಞೂ ಹ್ಞೂ ಹೌದಾ? ಹ್ಞೂ
ಡ್ರೆಸ್ ನೈಟಿ ಕಾಣಂಗೆ ಕಾಣ್ತಿಲ್ಲ.
ಅದು ಯಾವ ಡ್ರೆಸ್?
ನಂದೇ ಕಣಪ್ಪಿ ಹೊಸ ಡ್ರೆಸ್ಸು.
ಶಿಶಿ, ಅದು ಹೆಂಗೆ ಕಾಣ್ತೈತಿ ಗೊತ್ತಾ? ಥು. ವಾ ವಾ ವಾಮಿಂಟ್ ಬರ್ತೈತಿ.
ಅಲ್ಲ, ಚೆನ್ನಾಗೇ ಇತ್ತದು.
ಅದು ಕಿತ್ಕೊಂಡಿದ್ಕಲ್ಲ, ಮುಂದ್ಗಡೆ ಒಂದು ಚೂರು ಹಿಂಗೆ ನಿತ್ಕ ಹೇಳ್ತಾನೆ. ಅದು ಕಿತ್ಕೊಂಡ್ರೆ ಅದು ಬ್ಯಾಕ್ ಸೈಡ್ ಇರ್ತತಿ ನೋಡಪ್ಪ. ಡ್ರೆಸ್ ಎಲ್ಲ ಚೆನ್ನಾಗೈತೆ ಅಂತ ಇವ್ರದ್ದು ಎಲ್ಲ ಹಂಗೆ ಹಂಗೆ ಅಳ್ಳಾಡ್ತೈತಿ ಲೊಳಗ ಬಳಗ ಡ್ರೆಸ್ ಅದು.
ಲೂಸ್ ಐತೆ. ನಾನು ಅಷ್ಟು ದಪ್ಪ ಇಲ್ಲ ಅದಕ್ಕೆ.
ಹೌದಾ?
ಈಗ ಮಾಡೋದು ಒಗ್ಗರಣೆ ಹಾಕ್ಬೇಕು ಇದನ್ನ ಅಷ್ಟೇ. ಇದು ಬಂದ್ಮೇಲೆ
ಊಟ ಮಾಡ್ಬೇಕಾದ್ರೆ ವಿಡಿಯೋ ಮಾಡೋಣ. ಸರಿ ಆಯ್ತಾ.
ಬಾಯ್.
ಬಾಯ್.